ಏಯ್,
ನನ್ ತಲೆ ಬಿಸಿ ನನಗೆ ದಾರಿ ಬದಿ ಒಂದು ಕಟ್ಟಿ ಕಟ್ಕೊಂಡು ಕೂತ್ಕೊಳ್ಳುದು.
ಹ್ಮ್ ಹ್ಮ್
ಯಾರು ಹೋಗ್ತೀರಿ? ಏ ಯಾರಿಗೆ ತೊಟ್ಟಿ
ಎಂತದು ಎಂತ ಕಟ್ಕೊಂಡದ್ದು? ಇನ್ನು ಹಲಗಿಸ್ತಾನೆ ಪಾಪಿ.
ತೊಟ್ಟಿ ಕಟ್ಟಿದ ಮರ ಅಲ್ಲ.
ಏಯ್,
ಉದ್ದಿನ ಬೇಳೆ, ಉದ್ದಿನ ಬೇಳೆ
ವ್ಯವಸ್ಥೆ ಉಂಟ ಕೇಳಬೇಕಿತ್ತಲ್ಲಿ.
ಯಾಕೆ
ಇಷ್ಟು ಹೊತ್ತಿಗೆ ನಾನು ಹಾಕಿರ್ಬೋದು ಅವ್ರು.
ನಂತರ
ಹಾ,
ನಂತರ ಅರ್ಧ ಬೇಸುಗಿಟ್ರೇನು ಬೆಳಿಗ್ಗೆ ಬಾಯ ಹಾಕುದಲ್ಲ.
ನೀ ಹೇಳಿದ್ದು ಅದೆಲ್ಲ ಸಮಸ್ಯೆ ಹೇಳ್ಬಾರ್ದು.
ಬರೀ ಉದ್ದಿನ ಬೇಳೆ ನೆನ್ತೀವಿ, ಎಲ್ಲರೂ ಮಾಡ್ರು ಅಡ್ಡಿಲ್ಲ.
ಹ್ಮ್
ಆ ಕೊಚ್ಚಕ್ಕಿ ನೋಡಿ ಮಾಡ್ರಿ
ಅಲ್ಲ, ಅದನ್ನ ಮಾಡುವವರು ಇದ್ದಾರೆ ನೋಡು.
ಅಲ್ಲ,
ಅದೊಂದು ಪ್ರಯೋಗ ಆದದ್ದು ಒಳ್ಳೇದಾಯ್ತದ.
ಇವಾಗಲೂ ಅವ್ರನ್ನ ಮೆಚ್ಚಕ ಅದ್ರೆಲ್ಲೂ ಮಾಡ್ಲಿಕ್ಕೆ ಆಗ್ತದೆ ತೋರಿಸಿಕೊಟ್ರು ನೋಡಿ.
ಹೌದಪ್ಪ, ಆಗಾಗ ಬಂದು ಸಿಗ್ತಾರೆ ಮತ್ತೆ ನಾನೇ ಮಾಡಿದ್ದು ಅಂತ.
ಅಲ್ಲ ಅಲ್ಲ, ಮಾಡಿ ತಲೆ ಬಿಸಿಲ್ಲ ಮಾಡಿ ನಾವು ತಿನ್ನುವಾಗ ಬಂತ ಕೇಳಿ ಹೇಗಾಯ್ತ?
ಹಾ, ಹ್ಮ್ ಹ್ಮ್ ಇದು ಮುಖಕ್ಕೆ ಬಿಸಾಡ್ಬೇಕಿತ್ತು. ಅಪ್ಸರೆಯರು
ದೊಂಬಿ, ಊದ್ಬತ್ತಿ, ಮೇಣಬತ್ತಿ, ಮಂಡಿ ಬತ್ತಣಿಗೆ ಇವರೆಲ್ಲ ಗೊತ್ತುಂಟಾ?
ಇದೆಲ್ಲ ಯಾರ ಪುಣ್ಯಾತ್ಮ ಇದು?
ದೇವಲೋಕದಲ್ಲಿ ನೋಡು,
ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ. ಹಾ ಹಾ ಹ್ಮ್ ಮತ್ತೆ
ಇನ್ನೊಬ್ಬಳಿದ್ದಾಳೆ ಬೆಳ್ಳಗಿರೋಳು. ಅವಳು ಯಾವಾಗಲೂ ಬರುವುದಿಲ್ಲ, ನೀವು ಕರೆ ಕಳಿಸಿಕೊಟ್ರೆ ಮಾತ್ರ ಬರುವುದು.
ಹೌದಾ?
ಹಾ, ಆಂಬುಲೆನ್ಸ್, ಆಂಬುಲೆನ್ಸ್
ಅವಳು ಯಾರದು? ಎಂತದ್ದು ಅದು?
ಅವಳ ಹೆಸರು ಅದು.
ಆಲಂಬುಸೆ.
ಅದೇ ಆಂಬುಲೆನ್ಸ್.
ಏಯ್ ಏಯ್
ನನಗೆ ಒಂದರು ಇತ್ತ
ಏಯ್,
ನನ್ ತಲೆ ಬಿಸಿ ನನಗೆ ದಾರಿ ಬದಿ ಒಂದು ಕಟ್ಟಿ ಕಟ್ಕೊಂಡು ಕೂತ್ಕೊಳ್ಳುದು.
ಹ್ಮ್ ಹ್ಮ್
ಯಾರು ಹೋಗ್ತೀರಿ? ಯಾರಿಗೆ ತೊಟ್ಟಿ
ಎಂತದು ಎಂತ ಕಟ್ಕೊಂಡದ್ದು? ಇನ್ನು ಹಲಗಿಸ್ತಾನೆ ಪಾಪಿ.
ತೊಟ್ಟಿ ಕಟ್ಟಿದ ಮರ ಅಲ್ಲ.
ಏಯ್, ಏನು ತಿರುಗಾಡ್ಲಿಕ್ಕೆ ಎಂತದ್ದು?
ದಾರಿ ದಾರಿ.
ನಿನ್ನ ಕರ್ಮ. ರಾಜಸ್ಥಾನ.
ಏ ದೇವ್ರೇ, ನಮಗ್ ರಾಚಾರ್ವೆ, ನಾನೀಗ ಹೋಗ್ಬೇಕಾ ಸ್ಥಳ ಬಿಟ್ಟು ರಾಜಸ್ಥಾನಕ್ಕೆ ಬಂದ.
ಹ್ಮ್ ಏನು ಯಾಕೆ
ಇನ್ನು ಎಲ್ಲಿ ಗುಡುಂ ಮಾಡ್ತಾರೋ
ಅಲ್ಲಿ ವ್ಯಾಪಾರ ಉಂಟು ನಿನಗೆ?
ರಾಜಸ್ಥಾನ ಅಂದ್ರೆ.
ನಿನ್ನ ಕರ್ಮ. ರಾಜನ ಆಸ್ಥಾನ.
ನಾ ತಲೆ ಬಿಸಿಯಲ್ಲಿ ಬಂದೇ ಇಲ್ವಾ?
ಹಾ,
ಎಲ್ಲಿಗೆ ಬಂದೆ ಅಂತ ಗೊತ್ತಾಗ್ಲಿಲ್ಲ.
ಹ್ಮ್
ಇದು ಪಾಂತಾಳ ಅಂದ್ರೆ ಇದೆಯಾ? ಪಾಂತಾಳ
ನನ್ನ ಕರ್ಮ. ಪಾತಾಳ ಇದೆ.
ಹಾ ಇದೆಯಾ? ಇಲ್ಲಿ ಮಧು ಎಲ್ಲುಂಟು?
ಹ ಹಿಡ್ಕೊಂಡೆ ತಿರ್ಗಾಟುವ ಈಗ.
ಮಧು ಅಲ್ಲ, ಇಲ್ಲಿ ಉಂಟಂತೆ.
ಹ ಅಲ್ಲಿ ಸಾಕಾಗ್ಲಿಲ್ವ ನಿನಗೆ?
ಇಲ್ಲಿ ಎಂತದ್ದು?
ನಿನ್ನ ಕರ್ಮ. ಮಧುವನ.
ಆ ಮಧುವನ್ನ ಎಲ್ಲಿ ಅದು ಇದೆಯಾ?
ಹ್ಮ್ ಇದೆ. ಹಾ,
ಇಲ್ಲಿ ಇದೆಯಾ?
ಅದೇ.
ಇದು
ಹಾ, ಎಲ್ಲ ಹಲ್ಲು ಸರಿ ಉಂಟು ನಮ್ಮಲ್ಲಿ.
ಎಂತದ್ದು ಎಲ್ಲ ಕುಟ್ಕೊಡುದ ಇಲ್ಲಿಗೆ ನಾಯಕರು ನಾಯಕರು
ಪುಟ್ಟಿ ಕೊಡ್ಬೇಕಾ? ಹ, ಅದನ್ನ ನೀನು ಹಿಡ್ಕೊಂಡು ಬರ್ಬೇಕಿತ್ತದು.
ಅಲ್ಲೇ ಇಲ್ಲಿಗೆ
ನಾಯಕರು ಎಂತದ್ದು ಸರಿ ಕೇಳು.
ಅವ್ರ ಹೆಸರು ಅಂತ ನೋಡು. ಉದ್ದಿನ ಬೇಳೆ, ಉದ್ದಿನ ಬೇಳೆ
ವ್ಯವಸ್ಥೆ ಉಂಟ ಕೇಳಬೇಕಿತ್ತಲ್ಲಿ.
ಯಾಕೆ
ಇಷ್ಟು ಹೊತ್ತಿಗೆ ನೆನೆ ಹಾಕಿರ್ಬೋದು ಅವರು.
ನಂತರ
ಹಾ,
ನಂತರ ಅರ್ಧ ಬೇಸುಗಿಟ್ರೇನು ಬೆಳಗ್ಗೆ ಬಾಯ ಹಾಕುದಲ್ಲ.
ನೀ ಹೇಳಿದ್ದು ಅದೆಲ್ಲ ಸಮಸ್ಯೆ ಹೇಳ್ಬಾರ್ದು.
ಬರೀ ಉದ್ದಿನ ಬೇಳೆ ನೆನೆಸ್ತೀವಿ, ಎಲ್ಲರೂ ಮಾಡ್ರು ಅಡ್ಡಿಲ್ಲ. ಆ ಕೊಚ್ಚಕ್ಕಿನೊಂದು ಮಾಡ್ರೆ
ಅಲ್ಲ, ಅದನ್ನು ಮಾಡುವವರು ಇದ್ದಾರೆ ನೋಡು.
ಅಲ್ಲ,
ಅದೊಂದು ಪ್ರಯೋಗ ಆದದ್ದು ಒಳ್ಳೇದಾಯ್ತದ.
ಇವಾಗಲೂ ಅವ್ರನ್ನ ಮೆಚ್ಚಕ ಅದ್ರೆಲ್ಲೂ ಮಾಡ್ಲಿಕ್ಕೆ ಆಗ್ತದೆ ತೋರಿಸಿಕೊಟ್ರು ನೋಡಿ.
ಹೌದಪ್ಪ, ಆಗಾಗ ಬಂದು ಸಿಗ್ತಾರೆ ಮತ್ತೆ ನಾನೇ ಮಾಡಿದ್ದು ಅಂತ.
ಅಲ್ಲ ಅಲ್ಲ, ಮಾಡಿ ತಲೆ ಬಿಸಿಲ್ಲ ಮಾಡಿ ನಾವು ತಿನ್ನುವಾಗ ಬಂತ ಕೇಳುದು ಹೇಗಾಯ್ತ
ಹಾ, ಇದು ಮುಖಕ್ಕೆ ಬಿಸಾಡ್ಬೇಕಿತ್ತು.
ಅಲ್ಲ, ಅವ್ರು ಹೀಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಏಯ್, ನೀ ಹೇಳಿದ ವಸ್ತುವನ್ನ ಈಗಾಗಲೇ ನೆನೆ ಹಾಕಿದ್ದಾರೆ ಅಂತ ಹೇಳಿದ್ ನಾನು.
ಪಾತಾಳದ ಅಧಿಕಾರಿ ನನಗವರೇ ಅಗತ್ಯ ಬೇಕು.
ಹಾ,
ಅವ್ರು ಎಲ್ಲಿದ್ರು? ಅವ್ರ ಅಗತ್ಯ ಬೇಕು.
ಅವನು ಹೋದ.
ಪಾಪ ಆ ಪುಣ್ಯಾತ್ಮ ಹೀಗಾಗ್ಬಾರ್ದಿತ್ತು.
ಯಾಕೆ ಇಷ್ಟು?
ಎಂತ ಹೃದಯಘಾತ ಆಗಿದ್ದ?
ಹೌದೌದು, ಹೋದ.
ಮಾತಾಡ್ಲಿಕ್ಕಿಲ್ಲ, ಮೌನ ಕೊಡ್ತಾರೆ.
ಮಾಡು ಮಾಡು.
ನೀವು ಮಾಡಿ ಬರ್ರೆ,
ನಾನಂತದ್ದು ನೀ ಮಾಡು, ನಿನಗೆ ಅಷ್ಟು ಅಭಿಮಾನ ಇದ್ರೆ ನೀ ಮಾಡು.
ನಿಮ್ಮೂರಿನವ್ರೆ
ನಿಂತವಳೆ ಹಲ್ಲೋದಿಸ್ತೇನೆ ಪಾಪಿ ಮಗನೇ, ನಿನ್ನ ಮುಖದ ಮೇಲೆ ಕಂಡಿಲ್ವಾ? ನನ್ನ ಆಸ್ಥಾನಕ್ಕೆ ಬಂದು ನನ್ನನ್ನೇ ಪ್ರಶ್ನೆ ಮಾಡುವುದಾ?
ಅಂದ್ರೆ
ವಿದ್ಯುನ್ಮಾಲಿ ನಾನೇ.
ಸತ್ತ ಹಾಳಾಗು. ನಿಮ್ಗೆ ಹೇಳಿದ್ದಲ್ಲ, ನೀವೇ ಬಂದು ಎದುರುಗಡೆ ನಿಂತ್ಕೊಂಡು ನನಗೆ ಗೊತ್ತಾಗ್ಲಿಲ್ಲಲ್ಲ, ಬುದ್ಧಿ ಬರ್ತಂತ ಹೇಳ್ಕೊಂಡಿದ್ದು.
ಹಾ ಹಾ ಹಾ, ಓಹೋ,
ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದವನ.
ನನ್ನಲ್ಲಿ ಮಾತನಾಡುವುದು ಏನು?
ಹೌದು ಹೌದು.
ಶೋಣಿತದಿಂದ ಬಂದೆ, ಶೋಣಿತದಿಂದ ಬಂದೆ, ವಾಣಿ ಒಂದನು ತಂದೆ, ವಾಣಿಯೊಂದನು ತಂದೆ.
ಹೌದಾ?
ಈ ಕ್ಷಣಗಳು ಹೊರಳಿ,
ಎಲ್ಲಿಗ
ಕ್ಷಣಗಳು ಹೊರಳಿ, ಈ ಕ್ಷಣಗಳು ಹೊರಳಿ.
ನಿನ್ನ ಅಪ್ಪನ ಮನೆಗೆ.
ಆಲಿಸಬೇಕು ದಾನವರಾಯ, ಆಲಿಸಬೇಕು.
ಕಾಲು ನಿನ್ನ ಕಾಲು ಇರಬಾರ್ದು ನೀನು. ಎಂತದ್ದು ಅದು?
ನಾ ಎಂತ ಮಾಡಿದೆ?
ಕಾಲು ಹೊತ್ತಾಗ್ತಿಯಲ್ಲ.
ಹೊತ್ತಾಗಿದ್ದಲ್ಲ ಅದು, ಅದು ಕೊನೆಯಲ್ಲಿ ಮುತ್ತಾಯ ಮುತ್ತಾಯ,
ಹಾ ನಾಲ್ಕು ಅರಿತಾನೆ.
ಅದು ಕೊನೆಯಲ್ಲಿ
ಮುಕ್ತಾಯ.
ಆಲಿಸಬೇಕು ಸ್ವಯ.
ನಿನ್ನ ಅಪ್ಪ ಚೊಯ್ ಅಂತ.
ಮತ್ ನಿಮ್ಗೆ ಹೇಳಿದ್ರು ಎಲ್ಲ ಹೇಳ್ತಾ ಇದ್ರು
ನಿನ್ನ ನಾಲ್ಗೆ ಸರಿ ಇಲ್ವಾ ನಿನಗೆ?
ಅಲ್ಲ, ಅವ್ರು ಹೇಳಿದ್ರು, ನನಗೆ ಗೊತ್ತಿಲ್ಲ.
ಲಾಲಿಸಬೇಕು ಜೀಯ.
ಏನದ್ದ ನಂಗೆಲ್ಲ ಒಟ್ಟಿಗೆ ಹೇಳ್ತಿದ್ರೆ ಎಲ್ಲ ಇದು ಈಗ ಎಂತ ಇಲ್ಲ,
ಹಾ, ಚೊಯ್ಯ ನಿನ್ನ ಅಪ್ಪ. ಈಗ ಎಲ್ಲ ಬಿಟ್ಟಿರ್ಬೋದು, ಮನೇಲಿ ಮಲಗಿರ್ತಾರೆ, ಹೋಗಿ ಕೇಳು ಕೇಳು. ಹಾ, ಮತ್ತೆ ಅಲ್ವಾ ನಿನಗೆ ಸಾಕಾಗುದಿಲ್ಲ. ಹಾ,
ಇಲ್ಲೇ ಇದ್ದಾರೆ ಹೆಚ್ಚಾಯ್ತಲ್ಲ ಅವರು.
ಉಳಿದವರ.
ಅದೇ ಹೇಳಿದ್ ಎಲ್ಲರೂ ಒಟ್ಟಿಗೆ ಹೇಳ್ತಿದ್ರ, ಹಾಗಾಗಿ ತ್ವಯಿ ಅಂದಾಗ ಆಯ್ತು.
ಹಾ, ಜಿಯ.
ಹಾ, ದಾನವರಾಯ, ನಾನು ಇಲ್ಲೇವಲ್ಲ, ಕೋಳಿತ ತಿಂದು ಬಂದೆ.
ನಾ. ಹಾ, ನೀ ಏನು ಹೇಳುದಿಲ್ಲ ಎಂತದ್ದು ಚೊಯ್ಯನ? ಹಾ ಹಾ, ನಿನಗಿದ್ರ ಪ್ರಭಾವ ಹೆಚ್ಚಾದದ್ದು ನಿನಗೆ.
ಹಾ,
ಜಿ ಅಲ್ಲ ಚೆತ್ತದ.
ನಿಮ್ಗೆ ಹೇಳಿದ್ದು ಅಲ್ಲೇನವ್ರು, ಅವ್ರು ಬರ್ತಿದ್ರೆ ಇಲ್ಲ ಅವ್ರದ್ದು.
ಹಾ, ಕಡಿಮೆ ಆಯ್ತಲ್ಲ. ಹ್ಮ್
ನಾನು ಇಲ್ಲೇವಲ್ಲ, ಶೋಣಿತ ತಿಂದು ಬಂದೆ.
ಹ್ಮ್ ಮತ್ತೆ ತಿನ್ಲಿಕ್ಕೆ ಬೇರೆ ವ್ಯವಸ್ಥೆ ಇಲ್ವಾ?
ಎಂತದ್ದು ಅಲ್ಲ, ಅಲ್ಲಿಂದ ಇಲ್ಲಿಗೆ
ನೀ ತಿಂದದ್ದು ಶೋಣಿತಾಪುರದಿಂದ ಬಂದೆ.
ಬರ್ಲಿಕ್ಕೆ ಕಾರಣ ನಮ್ಮಮ್ಮ ತಿಥಿ.
ಏನು ಮಾಡ್ಕೊಂಡೇ ಬಂದ್ಯಾ?
ಎಂತದ್ದು ನಮ್ಮಮ್ಮನ ಹೆಸರದು,
ನೀ ಹೇಳಿದ್ದು ದೈತ್ಯ ಕುಲ ಸಾಮ್ರಾಜ್ಞ ದಿತಿದೇವಿ ಅವರಿಲ್ಲ
ಅವರೇ ಕಳಿಸಿಕೊಟ್ಟದ್ದು. ನಿಮ್ಮ ಬಗ್ಗೆ ಅಷ್ಟು ಪ್ರಚಾರ ಉಂಟು.
ನನ್ನ ಕುರಿತಾಗಿ ಏನುಂಟು ಗೊತ್ತಾ
ಹೌದು, ಈ ವರ್ಷ ಅಂತೂ ನಿಮ್ಗೆ ಭಾರಿ ಒಳ್ಳೆ ಹೆಸರು ಮರ್ರೆ.
ನನಗ?
ಆ ಭಾರಿ ಒಳ್ಳೆ ಹೆಸರು.
ಏನ್ ಏನೇನೇನೇನು?
ಒಂದ್ ದೊಡ್ಡ ಭಾವಚಿತ್ರ ಮಾಡಿ ಇಟ್ಕೊಳ್ಳುದು, ಅದಕ್ಕೊಂದು ಕೆಂಪು ಹಾರ ಹಾಕಿ ಊದ್ಬತ್ತಿ ಹಚ್ಚಿ ದಿನನಿತ್ಯ ಪೂಜೆ.
ಹಾ ಹಾ, ಒಂದು ತಿಥಿ ವಡೆ ಎಲ್ಲ ಮಾಡ್ಬಿಡ್ಬೇಕಿತ್ತು ನೀನ್ ಹೇಳಿದಾಗ.
ಎಂತದ್ದು ನಿಮ್ ಲೆಕ್ಕ ಸತ್ತೋಗಿದೆ ಅಂತಲಯಾ?
ಮತ್ತೆ ಎಂತದ್ದ ಕರ್ಮ?
ನಿಮ್ಮನ್ನು ದೇವರೆನ್ನುವ ಭಾವನೆಯಲ್ಲಿ
ಓಹೋ, ಹಾಗೆ ಪೂಜಿಸ್ತಾ ಇದ್ದಾರೆ.
ಆಮೇಲೆ ಹೊಗಳುದು ಹೇಗೆ?
ಹಾ, ಹೇಗೆ?
ಹರಿ ಮುರಿದು ಮಾರಿ ತಿಂತ
ಮತ್ತೆ ಬೇರೆ ವ್ಯವಸ್ಥೆ ಇಲ್ಲ ನೋಡು ನಮ್ಗೆ.
ಅಲ್ಲ, ಅದು ಹೊಗಳಿದ್ದು.
ಅರಿತಿ ಮೇರ ಮಾತಾಂಡ
ವೈರಿಗಜ ತಿಮ್ಮ,
ವೈರಿಗಜ ಸಿಂಹ.
ಅಖಿಲಾಂಡ ಕೋಟಿ ಬೋಳ್ಮಂಡಿ ನಾಯಕ
ಯಾರಿಲ್ಲ ಈಗ, ನಗೆ ನೋಡು.
ಇದೆ ಅಲ್ಲ. ಮತ್ತೆ ಅವ್ರು ಹೇಳಿದ್ರು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ
ಮಲ್ಲರಿಗೆ ಮಲ್ಲ, ಮಲ್ಲರಿಗೆ ಮಲ್ಲ,
ಅವನ್, ಮಲ್ಲರಿಗೆ ಮಲ್ಲ.
ಜಗದೇಕ ಮಲ್ಲ, ಕೋಟಿಗೊಬ್ಬ, ಸಿಂಹಾದಿಯ ಸಿಂಹ.
ಹಾ, ಹ್ಮ್
ಈ ರೀತಿ ಹೊಗಳ್ತಾ ಇದ್ರು.
ಹೌದಾ?
ಹೋಗು ಹೊಗಳು ನಮ್ದು ಇಕ್ಕೆ ಅಮ್ಮನಿಗೆ ಗೊತ್ತಾಯ್ತು.
ಅಷ್ಟು ಪ್ರಚಾರ ಉಂಟು ಅಂತ ಆಯ್ತು. ಹಾ ಹಾ,
ಅಮ್ಮನಿಗೆ ಗೊತ್ತಾಗಿತ್ತಲ್ಲ, ಅಮ್ಮನಿಗೆ ನಿಮ್ಮ ಮೇಲೆ ಮನಸ್ಸಾಗಿದ್ದಲ್ವಾ?
ನನ್ನ ಕರ್ಮಕ್ಕ ಮನಸ್ಸದು.
ಎಂತದ್ದು
80 ವರ್ಷದ ಮುದುಕಿಗೆ ನನ್ನ ಮೇಲೆ ಒಂದು ಮನಸ್ಸಾದದ್ದ.
ಏನ್ ಅವಳು ತಕೊಂಡ್ರೆ
ಹಳೆ ಮುದುಕಿ ಕೊಟ್ಕೊಂಡು ನಾನು ತಿರುಗಾಟುವನು.
ಚಾಕ್ರಿ ಮಾಡ್ತೀರಾ?
ಮತ್ತೆಂತದ್ದು?
ಮನಸ್ಸಾಗಿದ್ಯಾ ಕೇಳಿ.
ಯಾಕೆ
ನಿಮಗೆ ಮದುವೆ ಎನ್ನುವ ಶವ ಸಂಸ್ಕಾರ ಆಗಿದೆಯಾ?
ಅದು ಅಪ್ಪನ ಸೇರ್ಕೊಂಡು ಮಾಡು.
ಅಲ್ಲ, ಅದು ಮದುವೆ ಎನ್ನುವುದು
ಶುಭ ಸಂಸ್ಕಾರ.
ನಿಮಗೆ ಮದುವೆ ಆಗಿದ್ಯಾ?
ಅದೊಂದು ಆಗ್ಲಿಲ್ಲ ನೋಡು.
ಮತ್ತೆಲ್ಲ ಆಯ್ತಾ?
ಅದರ ಅರ್ಥ ಹಾಗ, ರಾಜಕೀಯ ಒತ್ತಡದಲ್ಲಿ ಮದುವೆ ಕುರಿತಾಗ ಆಲೋಚನೆ ಮಾಡಿದವ ಅಲ್ಲ ಅಂತ ಹೇಳಿದ್ರು.
ನೀವ್ ಹೇಳಿದ್ರಿ. ಹಾ, ನನ್ ಗೊತ್ತಾಯ್ತು, ನಿಮ್ಗೆ ಹೆಣ್ಣು ಕೊಡೋರಿಲ್ಲ.
ಹ, ಸಮಸ್ಯೆ ಆದದಿದ್ರು ಇದ್ದವ್ರ ಹತ್ರ ಹೇಳುದಲ್ಲ ಅದು, ಉಳಿದವರ ಎದುರಿಗೆಲ್ಲ ಹೇಳುದಲ್ಲ ಅದು.
ಹೌದಾ ಮರ್ರೆ?
ಹ,
ನಾವೊಂದು ಅಂದಾಜು ಗೊತ್ತಾಗದ್ ಮರ್ರೆ,
ನಿಮ್ಗೆ ಗೊತ್ತಾಯ್ತು ನಿಮ್ಗೆ. ಏಯ್, ನಮಗ ಸಮಸ್ಯೆ ಉಂಟಾ?
ನಿಜವಾಗ್ಲು. ಮತ್ತೆ
ನಾನು ಮದುವೆ ಆಗುತ್ತೇನೆ ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬಂದದ್ದೇ ಹೌದು ಅಂತ ಆದ್ರೆ ಸಾಲು ಸಾಲು ನಿಲ್ಲಿಸ್ತಾರೆ.
ಹಾ, ಹೌದಾ?
ಹ,
ಒಂದ್ 20ರಿಂದ 70ರವರೆಗೆ ಬರ್ಬೋದಾ?
70 ನಿನ್ನ ಕರ್ಮಕ್ಕ.
70ರ ಬರುವುದು ನನ್ನ ಮೊಮ್ಮಗಳ ತಗೊಳ್ಳಿ ಅಂತೇಳಿ.
ಹಾ ಹಾ, ಯಾಕೆ?
ಆದ್ರೂ ಮದುವೆ ಆಗ್ಲಿಲ್ಲ.
ನನಗೆ ಅನುರೂಪಳಾದ ಹುಡುಗಿ ಸಿಗಲಿಲ್ಲ.
ಸಿಕ್ಕಿದ್ರೆ ಈ ವರ್ಷ ಮದುವೆ ಆಗುವ ಆಲೋಚನೆ ಉಂಟಾ?
ಈ ವರ್ಷ ಒಂದು ಆಲೋಚನೆ ಉಂಟು ನನಗೆ.
ನಿಮ್ಮ ಮನಸ್ಸಿನ ತಡ ಮಾಡಬೇಡಿ, ಬನ್ನಿ, ನಾನಿದ್ದೆ, ಬನ್ನಿ.
ಹ
ರಾಜ ಬಾ, ರಾಜ ಬಾ, ಹೋಗುವ.
ಬ್ಯಾಡದೆ ಹೋದದ್ದು ಅಭಿನಯ ಮಾಡಬೇಡ ಇಲ್ಲಿ.
ಎಂತದ್ದು
ನೀ ಎಂತ ಕರ್ಮಕ್ಕ ನೀನು?
ಮತ್ತೆ ನಿಮ್ಮನ್ನು ಕಟ್ಕೊಂಡು ನಾ ಎಂತ ಸಾವು?
ಮತ್ತೆ ನಾನು ಮದುವೆ ಆಗುದಾದ್ರೆ?
ನಿಮ್ಗೆ ಹುಡುಗಿ ತೋರಿಸ್ತೀನಿ, ನಾನಿದ್ದಲ್ಲಿ ಬನ್ನಿ ಅಂತ ಹೇಳಿದ್ವಿ.
ಹೌದಾ?
ಹೌದು ಹೌದು.
ಹುಡುಗಿ ಯಾರದು?
ಆವಾಗ ದಿತ್ಯ ಅಂತ ಹೇಳಿಲ್ವಾ?
ಹಾ
ಅವಳಿಗೊಬ್ಳು ಮಗಳು.
ಹಾ,
ದಿತ್ಯ ಮಗಳು.
ಮಾಲಿನಿಗೆ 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 ಪ್ರಾಯ ಬಂದಿದೆ ಪ್ರಾಯ ಬಂದಿದೆ, ಪ್ರಾಯ ಬಂದಿದೆ, ಪ್ರಾಯ ಬಂದಿದೆ, ಪ್ರಾಯ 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 ಬಂದಿದೆ. ಮುದದಿ ಶೃಂಗಾರವಾಗಿ, ಮುದದಿ ಶೃಂಗಾರವಾಗಿ ಮದುಮಗ
ಮಗ ಅಲ್ಲ ಮರೆ,
ಮುದದಿ ಶೃಂಗಾರವಾಗಿ ಮದುಮಗ ನೀನಾಗಿ, ಮದುಮಗ ನೀನಾಗಿ ಬರಬೇಕು ನೀವಲ್ಲಿಗೆ, ಬರಬೇಕು ನೀವಲ್ಲಿಗೆ, ಬನ್ನಿ.
ಬನ್ನಿ
ಏಯ್, ಹುಡುಗಿ ಒಬ್ಬಳಿದ್ದಾಳೆ.
ಬಾ.
ಆ ವಿಚಾರವನ್ನು ಹೊತ್ತು ತಂದವನ ನೀನು.
ನಿಜ.
ಎಲ್ಲಿಂದ ಬಂದವ ನೀನು?
ಆವಾಗ ದಿತ್ಯ ಅಂತ ಹೇಳಿಲ್ವಾ?
ದೈತ್ಯಕುಲ ಸಾಮ್ರಾಜ್ಞಿ.
ಅವಳಿಗೊಬ್ಳು ಮಗಳು, ಹೆಸರು ಮಾಲಿನಿ ದೇವಿ.
ಹೌದಾ? ಹಾ,
ಅವಳಿಗೆ ಇತ್ತೀಚೆ ಪ್ರಾಯ ಬಂತು.
ಹೌದಾ?
ಹೌದು.
ಬಾಲೆಯ ಬಾಳು ಬಾಳೆಯ ಹಾಗೆ ಅಂತ ಹೇಳಿದ್ರು. ಪ್ರಾಯ ಬರುವುದೇನು ವಿಶೇಷ ಉಂಟಾ?
ಮೊನ್ನೆ ಷೋಡಶಿ ಆಯ್ತು.
ಹ, ಮತ್ತೆ ಮೊದಲೆಲ್ಲ ಸಪ್ಪೆ ಇದ್ದಿತ್ತ?
ಮೊನ್ನೆ ಅವಳಿಗೆ ಷೋಡಶಿ ಅಲ್ಲಲ್ಲ, ಇದು ಷೋಡಶಿ ಪ್ರಾಯ.
ಹಾ, ಷೋಡಶಿ.
ಅವಳಿಗೆ ಪ್ರಾಯ ಬಂತ, ಅಲ್ಲಿಗೆ ನಾವು ಊರು ಬಿಟ್ಟೆ.
ಹಾ, ನೀ ದೊಡ್ಡ ಅಧಿಕ ಪ್ರಸಂಗಿ, ನೀನ್ ದೊಡ್ಡ ಪರದೇಶ ಅಂತ ಗೊತ್ತಾಯ್ತು ನನಗೆ.
ನಾಯಿ ಅಂತ ಮಗ ನಾ ಎಂತ ಮಗ?
ಯಾಕೆ? ನೀ ಎಂತ ಮಗ? ಅದಕ್ಕಲ್ಲಿ ನೋಡ್ಸಿದ್ನಿ ನಾನು.
ಎಂತದ್ದು?
ನೀನು ಅವಳಿಗೆ ಪ್ರಾಯ ಬಂದ್ಕೊಳ್ಳಿ, ನೀನೆಂತದ್ದು?
ಓಡಿಸಿದ್ದಲ್ಲ ಮರ್ರೆ, ಅವರೇ ಕರೆದು ಕಳಿಸಿದ್ದು ಹುಡುಗ ನೋಡ್ಕೊಳಿಕ್ಕೆ.
ಹಾ, ನೀನನ್ನ ಹೌದಾ?
ಯಾಕಂದ್ರೆ ಅಷ್ಟು ಚೆನ್ನದವಳು ನಮ್ಮೂರಲ್ಲಿ ಅವಳನ್ನು ಬಿಟ್ಟರೆ ಯಾವ ಹೆಣ್ಮಕ್ಳು ಇಲ್ಲ.
ಅಷ್ಟು ಚಂದವಾ?
ಹೌದು.
ಹೇಗೆ?
ಹಾಗಂತ ಅಲ್ಲೂ ಇಲ್ಲ ನಿಮ್ಮೂರಿಗೆ ಐತಿ.
ಹಾ, ನಮ್ಮೂರಲ್ಲಿ
ಹ್ಮ್.
ಇಲ್ವಾ?
ಈ ನಾನು ಬಂದು ಇಷ್ಟು ಹೊತ್ತಾಗಿದೆ, ಒಂದೇ ಒಂದು
ಹಾ, ನಮ್ಮ ನಾಡಿನಲ್ಲಿ ಇಲ್ಲ
ಆ ರೂಪಕ್ಕೆ ಏನೇ ಆದವರಿಲ್ಲ.
ಅಷ್ಟು ಚಂದದ ಹುಡುಗಿ.
ಹಾಗಾದ್ರೆ ಹಾ ಇದ್ದಾರೆ ಇದ್ದಾರೆ.
ಹ, ಯಾರು ಯಾರು?
ನೀವು ಸದ್ಯದಲ್ಲಿ ಮೇಲೆ ಹೋಗ್ಬೇಕು ಸ್ವರ್ಗಕ್ಕೆ.
ಯಾಕೆ? ಎಂತದ?
ಸ್ವರ್ಗ ಸ್ವರ್ಗ
ನಮ್ದು ಅಲ್ಲೆಲ್ಲ ತಿರುಗಾಟ ಇಲ್ವೇ ಇಲ್ಲ. ನಮ್ದು ಇಷ್ಟೇ ವ್ಯಾಪ್ತಿ.
ಇಲ್ಲೇ ಇಲ್ಲೇ ಸುತ್ತಾಗ್ತಾ ಇರುದು ಸ್ವರ್ಗಲೋಕ.
ಇದ್ರ ಬಿಟ್ಟು ಹೊರಗೆ ಹೋಗೋದಿಲ್ಲ ನಾವು. ಇಲ್ಲ ಸುತ್ತಾಗ್ತಾ ಇರೋದು ಸ್ವರ್ಗಲೋಕ.
ಅಲ್ಲಿ ನಿಮಗೆ ಆಪ್ ಸೀರೆ ಗೊತ್ತುಂಟಾ?
ಹ, ಉಳಿದದ್ದು ಪೂರ್ಣ ಇಲ್ವಾ ಅದು?
ಆಪ್ ಸೀರೆ ಅಲ್ಲೆಲ್ಲ ಆಪ್ ಸೀರೆಯರು ದೊಂಬಿ, ಊದ್ಬತ್ತಿ, ಮೇಣಬತ್ತಿ, ಮಂಡಿ ಬತ್ತಣಿಗೆ ಇವರೆಲ್ಲ ಗೊತ್ತುಂಟಾ?
ಅಪ್ಸರೆಯರು. ಇದೆಲ್ಲ ಯಾರ ಪುಣ್ಯಾತ್ಮ ಇದು?
ದೇವಲೋಕದಲ್ಲಿ ನೋಡು,
ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ. ಹಾ ಹಾ, ಹ್ಮ್, ಮತ್ತೆ
ಇನ್ನೊಬ್ಬಳಿದ್ದಾಳೆ ಬೆಳ್ಳಗಿರೋಳು. ಅವಳು ಯಾವಾಗಲೂ ಬರುವುದಿಲ್ಲ, ನೀವು ಕರೆ ಕಳಿಸಿಕೊಟ್ರೆ ಮಾತ್ರ ಬರುವುದು.
ಹೌದಾ?
ಹಾ, ಆಂಬುಲೆನ್ಸ್ ಆಂಬುಲೆನ್ಸ್
ಅವಳು ಯಾರದು? ಎಂತದ್ದು ಅದು?
ಅವಳ ಹೆಸರು ಅದು.
ಆಲಂಬುಸೆ.
ಅದೇ ಆಂಬುಲೆನ್ಸ್
ನಿನ್ನ ಕರ್ಮ.
ಆಗುದಿಲ್ಲ.
ಅಪ್ಸರಾಂಗನೆಯರು
ಇವರೆಲ್ಲರಿಗಿಂತ ಮಿಗಿಲಾದ ರೂಪವತಿ.
ಅಷ್ಟು ಚಂದ.
ರೂಪವತಿ ಹೌದು, ವಿದ್ಯಾವತಿ ಹೌದು, ಗುಣವತಿ ಹೌದು, ಗರ್ಭವತಿ ಹೌದು.
ಹಾ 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 ಹಾ, ಎಂತದ್ದು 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 ಎಂತದ್ದು?
ಅವಳು ನಿಮ್ಗೆ ಸಿಗಬೇಕು. ರೂಪವತಿ, ವಿದ್ಯಾವತಿ, ಗುಣವತಿ, ಗರ್ಭ ಗರ್ಭ ಅಲ್ಲ ಬರ್ರೆ,
ಹಾ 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 ಹಾ. ಅಲ್ಲಿ ಯಾರೋ ಹೊಟ್ಟೆ ಬಂದವರಿಗೆಲ್ಲ ನಾನು ಗಂಡ ಆಗುದಕ್ಕೆ ಜನ ಇಲ್ಲಿ.
ನಿಗರ್ಭವತಿ.
ಅದನ್ನ ಹೇಳಿ ಸಾಯಿ.
ಅವಳು ಮದುವೆ ಆಗೋ ಮನಸ್ಸಿದ್ರೆ ತಡ ಮಾಡಬೇಡಿ, ಈಗಿಂದೀಗಲೇ ಒಂದು ದಪ್ಪಣ ತಗೊಬನ್ನಿ ಅಲ್ಲಿಗೆ.
ಹ ಹ, ಯಾಕೆ? ಹೊಲಿಲಿಕ್ಕುಂಟ ಜನ ಇಲ್ವಾ ನಿಮ್ಮಲ್ಲಿ?
ಮದುಮಗಾಗಿ ಬರುವ ನೀವು ಒಬ್ಬರೇ ಬರ್ತೀರಾ?
ತಿಪ್ಪಣ.
ದಿಪ್ಪನ ಸಮೇತವಾಗಿ ನೀವು ಬಂದದ್ದೇ ಹೋದಂತಾದ್ರೆ ಅವಳನ್ನು ನೀವು ಕೊಟ್ಟು ಮದುವೆ ಮಾಡುತ್ತಾರೆ.
ಹೌದಾ?
ಶಹಬಾಜು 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 ಶಹಬಾಜು. ಆ ಮಾಲಿನಿ, ಆ ಮಾಲಿನಿ, ಆ ಮಾಲಿನಿ ಚೆಲುವೆಯ ಎಂಬ ಮಾತ. ಆ ಮಾಲಿನಿ, ಆ ಮಾಲಿನಿ, ಆ ಮಾಲಿನಿ ಚೆಲುವೆಯಂತೆ ಮಾತ. ಆ ಮಾಲಿನಿ ಚೆಲುವೆ, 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 ಮಾಲಿನಿ ಚೆಲುವೆ, ಚೆಲುವೆಯಂತೆ ಮಾತ. ಕಲಗಿದು ಮನಯನ್ನ, ಕಲಗಿದು ಮನೆಯನ್ನ, ಕಲಗಿದು ಮನೆಯನ್ನ, ಕಲಗಿದು ಮನೆಯನ್ನ, ಕಲಗಿದು ಮನೆಯನ್ನ, ಕಲಗಿದು ಮನ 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 ಮನ, ಕಲಗಿದು ಮನೆಯನ್ನ, ಕಲಗಿದು ಮನೆಯನ್ನ, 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 ಕಲಹಂಸ ಗಮನೆಯ, ಕಲಹಂಸ ಗಮನೆಯ, ಕಲಹಂಸ ಗಮನೆಯ, ಕಲಹಂಸ ಗಮನೆಯ. ಒಲಿಸಬೇಕೆಂಬಾಸೆ ಗಮನೆಯ, ಒಲಿಸಬೇಕೆಂಬಾಸೆ ಗಮನೆಯ, ಒಲಿಸಬೇಕೆಂಬಾಸೆ.
ಹೇಗೆ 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 ಹೇಗೆ?
ಆ ಆ ಆ ಒಲಿಸಬೇಕೆಂಬಾಸೆ, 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 ಕಲಹಂಸ ಗಮನೆಯ ಒಲಿಸಬೇಕೆಂಬಾಸೆ ಫಲವಾಗುತ್ತೀರೇ
ನುಸಿ ಬೇಯಿಸಿ
ನೀನಲ್ವಾ?
ಒಲಿಸಬೇಕೆಂಬಾಸೆ, ಒಲಿಸಬೇಕೆಂಬಾಸೆ ಬಲವಾಗುತ್ತೀರೆ ತೂಕ ಬಳಿರೆ ಶವಾಸುತ. ಆ ಮಾಲಿನಿ ಚೆಲುವೆಯ ಎಂಬ ಮಾತ. ಆ ಕಲಗಿದು ಮನೆಯನ್ನ ಕಲಹಂಸಗಮನೆಯ ಕಲಹಂಸಗಮನೆಯ ಒಲಿಸಬೇಕೆಂಬ ಆಸೆ ಬಲವಾಗುತ್ತಿದೆ, ಒಲಿಸಬೇಕೆಂಬ ಆಸೆ ಬಲವಾಗುತ್ತಿದೆ, ಒಲಿಸಬೇಕೆಂಬ ಆಸೆ ಬಲವಾಗುತ್ತಿದೆ. ಬಳಿರೆ ಶಾಪ ಬಳಿರೆ ಆ ಮಾಲಿನಿ ಚಲುವೆಯೆಂದೇ ಮಾತ. ಆ ಆ ಆ ಆ ಆ ಬಳಿರೇ ಶಬಾಸುದೂತ ಆ ಮಾಲಿನಿ ಚೆಲುವೆಯೆಂದೆಂಬ ಮಾತ ಕಲಗಿದು ಮನೆಯನ್ನ ಕಲಹಂಸ ಗಮನೆಯ ಒಲಿಸಬೇಕೆಂಬಾಸೆ ಬಲವಾಗುತ್ತಿದೆ ದೂತ. ಬಳಿರೇ ಶಾಪ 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 ಬಳಿರೇ ಶಾಪ ದೂತ.
ಶಹಬ್ಬಾಸ್. ಹತ್ತು ಮಾಡಿ ತಟ್ಟಿ ಹೋದ. ಒಂದು ಹಣ ತೆಗೆಯುವುದಕ್ಕೊಂದು ಜನ ಬೇಕಲ್ಲ ಈಗ. ಯಾರಿದ್ದಾರೆ? ಹ?
ಯಾರು?
ಐ! ಹ? ಏನೋ ಹಾರ್ದ ಹಾರ್ದ ನೋಡ್ಬೇಕು. ಹ? ನಿಲ್ಲಿಕ್ ಬಿಡುದಿಲ್ಲ ನನಗೆ.
ಹಾರಿದ್ದಲ್ಲ
ಆಗುದೊಂದೇ ಆನಂದದ ಲಹರಿ ಬಳಿರ ಶಹಬಾಸು ದೂತ.
ಯಾರ ಸುಳ್ಳೆಲ್ಲ ಹೇಳ್ಬಿಡಿ.
ಯಾಕೆ?
ಅವ ಮಧ್ಯಾಹ್ನ ಗೊಬ್ಬರ ಹೊಡಿತಾ ಇದ್ದ.
ಯಾವ ಸತ್ತವ?
ಆನಂದ ಲಾರಿ.
ಆನಂದದ ಲಹರಿ, ಸಂತೋಷ ಆದದ್ದು.
ಹಾಗಂದ್ರೆ ಹಾ, ಅತಿರೇಕ ಆಗಿತ್ತು, ಆಗಲೇಬೇಕು ಅಲ್ಲ ಅವಳು ವಿಷಯ ಹೇಳಿದಾಗ.
ಹಾ, ಯಾಕೆ? ದೈತ್ಯ ಕುಲ ಸಾಮ್ರಾಜ್ಯ ಆದಂತಹ ಅದಿತಿ ದೇವಿ ತನ್ನ ಮಗಳಾದಂತಹ ಮಾಲಿನ್ಯನು ನನಗೆ ಕೊಟ್ಟು ಮದುವೆ ಮಾಡುವುದಾಗಿ ನಿಶ್ಚಯಿಸಿದ್ದು ಮಾತ್ರ ಅಲ್ಲ, ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ವಿಷಯ ತಿಳಿಸುವುದಕ್ಕೆ ನೀನು ಬಂದವ.
ಹಾ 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 ಹೌದು ಹೌದೌದು, ಆಗಲಿ.
ಸಂತೋಷ ಆಯ್ತಯ್ಯ. ಇದು ಅಲ್ಲಿಂದ ಬಂದವ ಅಲ್ವಾ?
ನೀವು ಏನ್ ತಲೆ ವಿಷಯ? ಹಾ
ಇಷ್ಟು ಸಂತೋಷದ ವಾರ್ತೆಯನ್ನು ಹೇಳಿದ್ದೀಯ.
ಹಾ
ಏನಾದ್ರೂ ವ್ಯವಸ್ಥೆ ಬೇಕು ನಿನಗೆ?
ಉಂಟಾ ಉಂಟಾ?
ಹ, ಉಂಟಾದ್ರೆ
ಅಲ್ಲ, ಉಂಟಿದ್ರೆ ಯಾವುದು ಇದ್ದೇ ಅನ್ಸ್ಬೇಕಲ್ಲ.
ಅದು ನಮ್ಮಲ್ಲಿರುವುದು ಒಳ್ಳೆ ಗುಣಮಟ್ಟದ್ದೇ ಅದು.
ಅಲ್ಲ, ನಮಗೆ ಧರ್ಮಕ್ಕೆ ಸಿಗ್ತದಂತಂದ್ರೆ ಯಾವ್ದಾದ್ರೂ ಆಗ್ತದೆ.
ಹಾ, ಇದು ನೀನೇ ತಗೊಂಡು ಬರುವುದಾದ್ರೆ?
ಈಗ ನಿಮ್ಮಲ್ಲಿರುವುದು ನಮಗೆ ಬಿಸಿ ಆಗುದಿಲ್ಲ, ತಣ್ಣಗಿದ್ದು ಆಗುದಿಲ್ಲ.
ಹಾ, ಮತ್ತೆ
ಮಧ್ಯೆ ಉಂಟಾ?
ಆಚೆ ಬಿಸಿ ಅಲ್ಲ, ಈಚೆಗೆ ತಂಪು ಅಲ್ಲ, ಮಧ್ಯ ನಮ್ಮಲ್ಲ ಅಂತ ವ್ಯವಸ್ಥೆ ಎಷ್ಟು ಬೇಕು ನಿನಗೆ?
ಹೌದು, ಕಾದಾರಿಸಿದ್ದು ನಮ್ಗೆ ಹೋದ್ರೆ ಸ್ವಲ್ಪ ಸ್ವರದ ಸಮಸ್ಯೆ ಆಗುದಿಲ್ಲ.
ಏಯ್, ಆ ಬಗ್ಗೆ ಆಲೋಚನೆ ಮಾಡುವುದು ಬೇಡ.
ಹಾ ಹಾ
ಇಲ್ಲಿಯವರೆಗೆ ಬಂದಂತವರಿಗೆ ಅತಿಥಿ ಸತ್ಕಾರವನ್ನು ಮಾಡುವುದು ನಮ್ಮ ಕರ್ತವ್ಯ.
ಹಾ ಹೌದಲ್ಲ?
ಹೌದಪ್ಪ, ಏನು ಬೇಕು ಎಷ್ಟು ಬೇಕು ಅಷ್ಟು ವ್ಯವಸ್ಥೆಯನ್ನು ಮಾಡಿಸ್ತೇನೆ.
ಹಾ ಹಾ ಆಯ್ತಾಯ್ತು.
ಆದಷ್ಟು ಬೇಗ ಈ ವಿಚಾರವನ್ನು ದಿತಿದೇವಿಗೆ ತಿಳಿಸು.
ಹಾ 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 ಆಗ್ಲಿ, ನಾ ಹೋಗ್ಬನ್ನಿ.
ನಮ್ಮವರನ್ನೆಲ್ಲ ಕೂಡಿಕೊಂಡು ನಾನು ಅಲ್ಲಿವರೆಗಾಗ ಬರ್ತೇನೆ. ಹಾ.